ನಿಮ್ಮ ರೆಸಾರ್ಟ್ ಅಥವಾ ಹೋಮ್ ಸ್ಟೇನ ಕಂಪ್ಲೀಟ್ ಜನದಿಂದ ಅಮ್ಯೂಸ್ಮೆಂಟ್ ಪಾರ್ಕ್ ಥರ ಮಾಡಬೇಕು, ಯಾವಾಗಲೂ ಜನ ಬರಬೇಕು ಅಂದರೆ ಈ ಥರ ಪ್ಲೇ ಏರಿಯಾ ಮಾಡಿಸಿ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಯಾರೆಲ್ಲ ಲೇಔಟ್ಗಳು ಮಾಡಿ ಸೈಟೇ ಸೇಲ್ ಆಯ್ತಾ ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಂಗಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಮ ಲೇಔಟಲ್ಲೂ ಸೈಟ್ಗಳು ಹಾಟ್ ಕೇಕ್ ಥರ ಸೇಲ್ ಆಗುತ್ತೆ. ಈ ಥರ ಒಂದು ಪ್ಲೇ ಗ್ರೌಂಡು ನಿಮ್ಮ ಸ್ಕೂಲು ಅಥವಾ ಪ್ರೀ ಸ್ಕೂಲಲ್ಲಿ ಇದ್ರೆ ಮಕ್ಕಳು ಭಯದಿಂದ ಎದುರ್ಕೊಂಡು ಸ್ಕೂಲಿಗೆ ಬರಲ್ಲ, ಖುಷಿ ಖುಷಿಯಾಗಿ ಸ್ಕೂಲಿಗೆ ಬರ್ತಾರೆ. ಹಾಯ್, ಎಲ್ಲೋ ನಮಸ್ಕಾರ, ನನ್ನ ಹೆಸರು ದರ್ಶನ್, ಕ್ವಾಲಿಟಿ ಫೈಬರ್ ಮತ್ತು ಪ್ಲಾಸ್ಟಿಕ್ ಪ್ರಾಡಕ್ಟ್ಸ್ ಕಂಪ್ನಿಯಿಂದ. ನಾವು ಇಂಡೋರ್ ಮತ್ತು ಔಟ್ಡೋರ್ ಪ್ಲೇ ಏರಿಯಾನ ಇಪ್ಪತ್ತೊಂದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ನಾನು ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ, ಕೊನೆ ತನಕ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಸರ್, ಲೇಔಟಲ್ಲಿ ಪ್ಲೇ ಏರಿಯಾ ಅಂದರೆ ಬರೀ ಮಕ್ಕಳು ಮಾತ್ರ ಆಡಲ್ಲ, ಮಕ್ಕಳ ಜೊತೆಗೆ ದೊಡ್ಡವ್ರಿಗೂ ಎಂಟರ್ಟೈನ್ಮೆಂಟ್ ಬೇಕಾಗುತ್ತೆ. ಸೊ ಈ ಲೇಔಟಲ್ಲಿ ನಾವು ಚಿಕ್ಕ ಮಕ್ಕಳು ಐದನೇ ವರ್ಷದ ಮಕ್ಕಳಿಂದ ಹದಿನೈದು ವರ್ಷದ ಮಕ್ಕಳವರೆಗೂ ಈ ಥರ ದೊಡ್ಡ ಪ್ಲೇ ಸ್ಟೇಷನ್ ಇದು. ಅದಾದಮೇಲೆ ಒಂದು ಚಿಕ್ಕದು ಜೂನಿಯರ್ ಪ್ಲೇ ಸ್ಟೇಷನು. ಅದಾದಮೇಲೆ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಔಟ್ಡೋರ್ ಜಿಮ್ ಏರಿಯಾ ದೊಡ್ಡವ್ರಿಗೆ. ಈವನ್ ಸೀನಿಯರ್ ಸಿಟಿಸನು ಆರಾಮಾಗಿ ಮಕ್ಕಳನ್ನ ಕುಂಡಿಸ್ಕೊಂಡು ಆಟ ಆಡಿಸ್ಬೋದು. ಸರ್, ಇವಾಗ ಸ್ಕೂಲ್ಸು ರೆಸಾರ್ಟ್ ಆದರೆ ಇಂಡಿವಿಜುವಲ್ ಆಗಿ ಹಾಕಿಸ್ತಾರೆ, ಸ್ಲೈಡು, ಸ್ವಿಂಗು, ಸೀಸಾ, ಮೆರಿಗೋ ರೌಂಡ್ ಆ ಥರ. ಜಾಸ್ತಿ ಜನ ಮಕ್ಕಳಿದ್ರೆ ನೋಡಿ ಈ ಥರ ಮಲ್ಟಿ ಪ್ಲೇ ಸ್ಟೇಷನ್ ಹಾಕಿಸ್ತಾರೆ. ಇದೇ ಮಲ್ಟಿ ಪ್ಲೇ ಸ್ಟೇಷನಲ್ಲಿ ನೋಡಿ ಒಂದು ಸೈಡ್ಗೆ ಐದು ಥರ ವೆರೈಟಿ ಇದೆ. ಫಸ್ಟ್ ಬಂದು ಸ್ವಿಂಗ್ ಇದೆ, ಟೂ ಸೀಟರು, ಎರಡು ಮಕ್ಕಳು ಆಡೋದು. ಅದಾದಮೇಲೆ ಟನಲ್ ಸ್ಲೈಡ್ ಇದೆ. ಟನಲ್ ಸ್ಲೈಡಲ್ಲಿ ಮಲ್ಟಿ ಕಲರ್ಸ್ ಕೊಟ್ಟಿದ್ದೀವಿ. ಈವನ್ ಮಕ್ಕಳು ಜಾರಬೇಕಾದ್ರೆ ಕಲರ್ ರೆಕಗ್ನೈಸೇಷನ್ ಮಾಡಿ ಅದರಲ್ಲೂ ಕಲಿಬೋದು. ಅದಾದಮೇಲೆ ಫಿಶ್ ಪ್ಯಾನಲ್ ಇದೆ ದೊಡ್ಡದು, ಫಿಶ್ ಬ್ರಿಡ್ಜ್ ಇದು. ಅದಾದಮೇಲೆ ರಾಕ್ ಕ್ಲೈಂಬರ್ ಇದೆ. ಈವನ್ ಮಕ್ಕಳು ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಕ್ಲೈಂಬಿಂಗ್ ಎಲ್ಲ ಹೇಳ್ಕೊಡ್ಬೇಕು ಅಂದರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಇದಕ್ಕೆ ನೋಡಿ ಲಯನ್ ಮೌಸ್ ಅಂತ ಕೊಟ್ಟಿದ್ದೀವಿ. ಅಟ್ರಾಕ್ಟಿವ್ ಆಗಿರುತ್ತೆ, ಈ ನೋಡೋರ್ಗು ತುಂಬ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಮಾಡಿರೋ ಮೆಟೀರಿಯಲ್ ಬಂದು ವರ್ಜಿನ್ ಪ್ಲಾಸ್ಟಿಕ್ ಆಗಿರುತ್ತೆ. ಬಿಸಿಲಿಗಾಗಲಿ ಮಳೆಗಾಗಲಿ ಏನೂ ಆಗಲ್ಲ. ಮತ್ತು ಈ ಸ್ಟ್ರಕ್ಚರ್ ಬಂದು ಜಿ ಐ ಮೆಟೀರಿಯಲಿಂದ ಮಾಡಿರ್ತೀವಿ, ವಿತ್ ಪೌಡರ್ ಕೋಟಿಂಗ್ ಇರುತ್ತೆ. ಇಂಟರ್ನ್ಯಾಷನಲ್ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಯೂಸ್ ಮಾಡಿ ಈ ಥರ ನಾವು ಪ್ಲೇ ಗ್ರೌಂಡ್ ಐಟಮ್ಸ್ನ ಡಿಸೈನ್ ಮಾಡಿಕೊಡ್ತೀವಿ ಸರ್. ಇಲ್ಲಿ ನೋಡಿ ಬ್ಯಾಕ್ ಸೈಡಲ್ಲಿ ಪ್ಯಾನಲ್ಸ್ ಇದೆ. ಅದಾದಮೇಲೆ ಫಿಶ್ ಪ್ಯಾನಲ್ ಕೊಟ್ಟಿದ್ದೀವಿ, ಆ್ಯಪಲ್ ಪ್ಯಾನಲ್ ಕೊಟ್ಟಿದ್ದೀವಿ, ಜಿರಾಫೆ ಪ್ಯಾನಲ್ ಕೊಟ್ಟಿದ್ದೀವಿ. ಮಕ್ಕಳಿಗೆ ನೀವು ಅನಿಮಲ್ಸ್ನ ಇದರಲ್ಲೇ ಹೇಳ್ಕೊಡ್ಬೋದು. ಅದಾದಮೇಲೆ ಇಲ್ಲಿ ನೋಡಿ ಅಬಾಕಸ್ ಇದೆ, ಎಕ್ಸೋ ಎಕ್ಸ್ ಗೇಮ್ ಇದೆ ಅಬಾಕಸಲ್ಲಿ. ಅದಾದಮೇಲೆ ಇಲ್ಲಿ ನೋಡಿ ವೇವ್ ಸ್ಲೈಡ್ ಇದೆ, ಇದು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ಪೈರಲ್ ಸ್ಲೈಡ್ ಇದೆ. ಇಷ್ಟು ಒಂದೇ ಪ್ಲೇ ಏರಿಯಾದಲ್ಲಿ ಎಲ್ಲ ಐದರಿಂದ ಹದಿನೈದು ಆ್ಯಕ್ಟಿವಿಟಿ ಬರುತ್ತೆ ಸರ್. ಇದುವರೆಗೂ ನೀವು ದೊಡ್ಡದು ಪ್ಲೇ ಸ್ಟೇಷನ್ ನೋಡಿದ್ರಿ. ದೊಡ್ಡ ಪ್ಲೇ ಸ್ಟೇಷನ್ ಜೊತೆಗೆ ಚಿಕ್ಕ ಪ್ಲೇ ಸ್ಟೇಷನು ಮಾಡ್ತೀವಿ. ಯಾಕಂದರೆ ಪೇರೆಂಟ್ಸು ಮಕ್ಳ ಜೊತೆ ಆಟ ಆಡ್ಸೋಕ್ಕೆ ಇಷ್ಟಪಡ್ತಾರೆ. ನೋಡಿ ಇಲ್ಲಿ ನೋಡಿ ಮೂರು ಐಟಮ್ ಹಾಕಿದ್ದೀವಿ. ಒಂದು ಬಂದು ಈ ಥರ ಮೆರಿಗೋ ರೌಂಡು, ಇನ್ನೊಂದು ಸೀಸಾ, ಇನ್ನೊಂದು ಸ್ಪ್ರಿಂಗ್ ರೈಡರ್ ಹಾಕಿದ್ದೀವಿ. ಈ ಥರ ಎಲ್ಲ ಥರ ಐಟಮ್ ಹಾಕೋದ್ರಿಂದ ಮಕ್ಕಳಿಗೆ ಕೋಆರ್ಡಿನೇಷನ್ ಜಾಸ್ತಿ ಆಗುತ್ತೆ ಸರ್. ಪ್ಲೇ ಏರಿಯಾ ಬಿಟ್ಟು ಇಲ್ಲಿ ಮಾರ್ಕೆಟಿಂಗ್ ಆಫೀಸ್ ಇದೆ ಅಂದರೆ ಆಫೀಸ್ಗೆ ಪಾರ್ಟ್ಸ್ಗಳು, ದೊಡ್ಡ ದೊಡ್ಡ ಪಾರ್ಟ್ಸ್ಗಳು ಸಿಗುತ್ತೆ. ಮತ್ತು ಈ ಗೊಂಬೆಗಳು, ಅಮ್ಯುನಿಟೀಸ್ ಬೇಕಂದರೆ ಗೊಂಬೆಗಳು ಸಿಗುತ್ತೆ. ಇಂಡೋರ್ ಪ್ಲೇ ಏರಿಯಾ ಮಾಡ್ತೀನಿ, ಬಿಲೋ ಫೈವ್ ಇಯರ್ಸ್ ಮಕ್ಕಳಿಗೆ ಅಂದರೆ ಪ್ರೀ ಸ್ಕೂಲ್ಗೆ ಫ್ಲೋರಿಂಗ್ ಮ್ಯಾಟಿಂದ ಹಿಡಿದು ಸ್ಕೂಲ್ ಫರ್ನಿಚರು, ಶೆಲ್ಫು ಮತ್ತು ಟಾಯ್ಸ್ಗಳು, ವುಡನ್ ಟಾಯ್ಸ್ಗಳು, ಎಲ್ಲ ಥರ ಐಟಮ್ಸ್ಗಳು ನಮ್ಮ ಹತ್ರ ಸಿಗುತ್ತೆ ಸರ್. ಸರ್, ಕ್ವಾಲಿಟಿ ಮತ್ತು ಸರ್ವಿಸ್ಗೆ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಯಾಕಂದರೆ ನಾವೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಇದನ್ನು ಇಪ್ಪತ್ತೊಂದು ವರ್ಷದಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಮತ್ತು ನಾವೆಲ್ಲ ಯೂಸ್ ಮಾಡೋ ಮೆಟೀರಿಯಲ್ ಬಂದು ಜಿ ಐ ಮೆಟೀರಿಯಲ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ಈ ಪೈಪ್ನ ನೀವು, ಈ pipe G I material, top layer powder coating ಆಗಿರುತ್ತೆ. ಮತ್ತು ಈ ಪ್ಲೇ ಏರಿಯಾನ ನಾವು ಮಕ್ಕಳಿಗೆ ಅಂತ ಡಿಸೈನ್ ಮಾಡಿದ್ರು ದೊಡ್ಡೋರು ಆಟ ಆಡಿದ್ರು ಏನೂ ಆಗಬಾರ್ದು, ಆ ರೀತಿ ಕೆಪಾಸಿಟಿಲಿ ಕೊಟ್ಟಿರ್ತೀವಿ. ಮತ್ತು ಪ್ಲಾಸ್ಟಿಕ್ ಐಟಮ್ ನೋಡ್ಬೋದು, ಎಲ್ಲೂ ಶಾರ್ಪ್ ಎಡ್ಜಸ್ ಇರಲ್ಲ, ಮಕ್ಕಳಿಗೆ ಕ್ಲೀನ್ ಆ್ಯಂಡ್ ಸೇಫ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಪ್ಲೇ ಏರಿಯಾ ಹಾಕ್ಸಿದ್ರೆ. ಸರ್, ಇಂಪಾರ್ಟೆಂಟಾಗಿ ಏನಂದರೆ ಇದು ಬಂದು ಕರ್ನಾಟಕ ಬ್ರ್ಯಾಂಡು, ಬೆಂಗಳೂರು ಬ್ರ್ಯಾಂಡು, ಮತ್ತು ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಮತ್ತು ನಿಮಗೆ ಯಾವುದೇ ರೀತಿ ಸರ್ವಿಸ್ ಬೇಕಂದ್ರೂ ಈ ಐದು ವರ್ಷ ಅಲ್ಲ, ಹತ್ತು ವರ್ಷ ಅಲ್ಲ, ಹದಿನೈದು ವರ್ಷ ಆದ್ರೂ ನಿಮಗೆ ಪ್ಲೇ ಏರಿಯಾದಲ್ಲಿ ಒಂದು ಜಾರಮಂಡಿ ಕಟ್ಟಾಯಿತು, ಏನೋ ಒಂದು ಚೈನ್ ಕಟ್ಟಾಯಿತು, ಇಂಟರ್ಲಿಂಕು ಏನೇ ಬೇಕಾದ್ರೂ ಕ್ವಿಕ್ ಸರ್ವಿಸ್ ಸಿಗುತ್ತೆ ನಿಮಗೆ. ಮತ್ತು ಕೆಲವೊಂದು ಪಾರ್ಟ್ಸ್ ಎಲ್ಲ ಬೇಕಂದರೆ ನಮ್ಮ ಹತ್ರನೇ ಸಿಗುತ್ತೆ. ಬೇರೆ ಹೋಲ್ಸೇಲರ್ಗೆ ಹೋಲ್ಸ್ಕೊಂಡ್ರೆ ನೀವು ನಮ್ಮ ಹತ್ರ ಮ್ಯಾನುಫ್ಯಾಕ್ಚರರ್ ಹತ್ರ ತೊಗೊಳೋದ್ರಿಂದ ಕಸ್ಟಮೈಸಡ್ ಸಿಗುತ್ತೆ. ಏನೇ ರಿಪೇರಿ ವರ್ಕ್ ಬಂದ್ರೂ ಬೇಗ ಆಗುತ್ತೆ. ಸರ್, ನಮ್ಮಲ್ಲಿ ದೊಡ್ಡ ಪ್ಲೇ ಸ್ಟೇಷನ್ ಮಾತ್ರ ಸಿಗುತ್ತೆ ಅಂತ ಅಲ್ಲ, ಈ ಥರ ಇಂಡಿವಿಜುವಲ್ ಪ್ಲೇ ಸ್ಟೇಷನು ಸಿಗುತ್ತೆ. ಇಂಡಿವಿಜುವಲ್ ಪ್ಲೇ ಸ್ಟೇಷನು ಇಪ್ಪತ್ತು ಸಾವಿರದಿಂದ ಹಿಡಿದು ಇಪ್ಪತ್ತು ಲಕ್ಷ ರೂಪಾಯಿ ಪ್ರಾಜೆಕ್ಟ್ವರೆಗೂ ನಾವು ಮಾಡ್ಕೊಡ್ತೀವಿ. ನಿಮ್ಗೆ ಯಾವ ಥರ ರಿಕ್ವೈರ್ಮೆಂಟ್ ಇದೆ, ಎಷ್ಟು ಜನ ಮಕ್ಳಿಗೆ ಬೇಕು, ಯಾವ ವಯಸ್ಸಿನ ಮಕ್ಳಿಗೆ ಬೇಕು, ಮತ್ತು ನಿಮ್ಮ ಬಜೆಟ್ ನಮ್ಗೆ ಹೇಳ್ಬಿಟ್ರೆ ನಾವು ನಿಮಗೆ ಕಂಪ್ಲೀಟಾಗಿ ಸೆಟಪ್ ಮಾಡಿಕೊಡ್ತೀವಿ ಸರ್. ಸರ್, ಪ್ಲೇ ಏರಿಯಾ ಅಂದರೆ ಬರೀ ಮಕ್ಳಿಗೆ ಮಾತ್ರ ಅಲ್ಲ, ಮಕ್ಳ ಜೊತೆಗೆ ಪೇರೆಂಟ್ಸು ಬರ್ತಾರೆ, ಅಜ್ಜಿ ತಾತ ಬರ್ತಾರೆ. ಸೊ ಅವ್ರಿಗೋಸ್ಕರ ನಾವು ಔಟ್ಡೋರ್ ಜಿಮ್ ಏರಿಯಾನು ಸೆಟಪ್ ಮಾಡಿದ್ದೀವಿ. ಇಲ್ಲಿ ಲೇಔಟ್ ಡೆವಲಪರ್ ಬಂದು we are developers. ನೋಡಿ, ಇಷ್ಟು ಚೆನ್ನಾಗಿ ಹಾಕಿದ್ದೀವಿ, ಆರು ಐಟಮ್ ಹಾಕಿದ್ದೀವಿ, ಎಲ್ಲ ತೋರಿಸ್ಕೊಡ್ತೀನಿ. ಇದು ಬಂದು ಸರ್ಫ್ ಬೋರ್ಡು, ಸ್ಟೊಮಕ್ ರಿಲೀಫ್ಗೆ. ಅದಾದಮೇಲೆ ಲೆಗ್ ಎಕ್ಸ್ಟೆನ್ಷನ್ ಹಾಕಿದ್ದೀವಿ, ಇಬ್ಬರು ಕುತ್ಕೊಂಡು ಎಕ್ಸಸೈಸ್ ಮಾಡ್ಬೋದು. ಅದಾದಮೇಲೆ ವಾಕಿಂಗ್ ಮಿಷಿನ್ ಇದೆ. ಸೊ ಲೆಗ್ಗೆ ಎಲ್ಲ ಟೈಸ್ಗೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ವಾಕಿಂಗ್ ಮಿಷಿನು, ನಿಂತಲ್ಲೇ ವಾಕಿಂಗ್ ಮಾಡ್ಬೋದು. ಮತ್ತು ಸೈಕ್ಲಿಂಗ್ ಮಿಷಿನ್ ಇದೆ, ಇಲ್ಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ರೀತಿ ಆಡಿಯನ್ಸ್ಗೂ ಒಂದು ಪ್ಲೇ ಏರಿಯಾ ಹಾಕ್ಸಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತು ಲೇಔಟ್ ಡೆವಲಪರ್ಸ್ಗೂ ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ. ಸರ್, ನಮ್ಮ ಪ್ಲೇ ಏರಿಯಾ ಕಂಪ್ಲೀಟ್ ಒಂದು ವರ್ಷ ನಮ್ಮ ಕಡೆಯಿಂದ ವಾರಂಟಿ ಕೊಡ್ತೀವಿ. ಏನೇ ಸರ್ವಿಸ್ ಬೇಕಾದ್ರೂ ಸಿಗುತ್ತೆ. ಆಫ್ಟರ್ ಒನ್ ಇಯರು ಯಾವುದೇ ಒಂದು ಪಾರ್ಟ್ ಡ್ಯಾಮೇಜ್ ಆದ್ರೂ ನಮ್ಮ ಕಡೆಯಿಂದ ಕಾಂಪೊನೆಂಟ್ ಸಿಗುತ್ತೆ. ಅದಾದಮೇಲೆ ಥ್ರೂ ಔಟ್ ಇಂಡಿಯಾ ಡೆಲಿವರಿ ನಮ್ಮ ಕಡೆಯಿಂದ ಸಿಗುತ್ತೆ. ಸರ್, ನಮ್ಮ ಫ್ಯಾಕ್ಟ್ರಿ ಬಂದು ಪೀಣ್ಯ ಸೆಕೆಂಡ್ ಸ್ಟೇಜ್ ಬೆಂಗಳೂರು ಹತ್ರ ಬರುತ್ತೆ. ಮಾಗಡಿ ರೋಡ್, ನೈಸ್ ರೋಡಿಂದ ಬರ್ಬೋದು ಅಥವಾ ಇದು ಕಡೆ ಎಂಟನೇ ಮೈಲಿ ಕಡೆಯಿಂದನೂ ಬರ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ಬೋದು. ಫ್ಯಾಕ್ಟ್ರಿಲಿ ಹದಿನೈದು ವೆರೈಟಿ ಥರ ಐಟಮ್ನ ಲೈವ್ ಡಿಸ್ಪ್ಲೇ ಇಟ್ಟಿದ್ದೀವಿ. ಲೈವಾಗಿ ಐಟಮ್ನ ನೋಡ್ಬೋದು, ಮುಟ್ಬೋದು. ಈ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಮ್ಮ ಕಡೆಯಿಂದ ನಿಮಗೆ ಕಾಲು ಬರುತ್ತೆ.